Vara bhavishya ಜನವರಿ 13, 2025ರಿಂದ ಜನವರಿ 19, 2025ರವರೆಗೆ. ಮೇಷ ರಾಶಿ. ಈ ವಾರ ಮೂರನೇ ಚಂದ್ರನು ನಿಮ್ಮ ರಾಶಿಚಕ್ರ ಚಿಹ್ನೆಗೆ ಅನನ್ಯತೆ ಮತ್ತು ಯಶಸ್ಸಿನ ಅವಕಾಶಗಳನ್ನು ಸೃಷ್ಟಿಸುತ್ತಾನೆ. ಇದು ರಾಜಕಾರಣಿಗಳಿಗೆ ಪ್ರಶಂಸೆ ಮತ್ತು ಸಾಧನೆಗಳ ಸಮಯವಾಗಿರುತ್ತದೆ. ಹಳೆಯ ಯೋಜನೆಗಳನ್ನು ಸಾಕಾರಗೊಳಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನಿಮ್ಮ ಧೈರ್ಯವು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಸಹೋದರರಿಂದ ನೀವು ಬೆಂಬಲವನ್ನು ಪಡೆಯುತ್ತೀರಿ. ಆದರೆ ಮಂಗಳವಾರ ಮತ್ತು ಬುಧವಾರದಂದು ನೀವು ಹಣಕಾಸಿನ ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಈ ಅವಧಿಯಲ್ಲಿ ಅನಗತ್ಯ ಸಮಸ್ಯೆಗಳು ಎದುರಾಗಬಹುದು. ವಾರದ ಮೊದಲ ಭಾಗದಲ್ಲಿ ಖರ್ಚು ಮತ್ತು ಒತ್ತಡ ಹೆಚ್ಚಾಗುವ ಸಾಧ್ಯತೆಯಿದೆ. ಗುರುವಾರ ಮತ್ತು ಶುಕ್ರವಾರ ನಿಮಗೆ ವಿಶೇಷವಾಗಿ ಅನುಕೂಲಕರವಾಗಿರುತ್ತದೆ. ಈ ದಿನಗಳಲ್ಲಿ ಆರ್ಥಿಕ ಲಾಭ ಮತ್ತು ಕೆಲಸದಲ್ಲಿ ಯಶಸ್ಸು ಇರುತ್ತದೆ. ನಿಮ್ಮ ಯೋಜನೆಗಳು ನಿಜವಾಗುತ್ತವೆ ಮತ್ತು ನಿಮ್ಮ ಮಕ್ಕಳಿಂದ ನೀವು ಒಳ್ಳೆಯ ಸುದ್ದಿಯನ್ನು ಸ್ವೀಕರಿಸುತ್ತೀರಿ. ಶನಿವಾರದಂದು ಸಂತೋಷ ಮತ್ತು ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ವೃತ್ತಿ ವ್ಯಾಪಾರದಲ್ಲಿ ಯಶಸ್ವಿ ಪ್ರಯಾಣದ ಸಾಧ್ಯತೆಗಳಿವೆ ಮತ್ತು ಉದ್ಯೋಗಿಗಳು ಬಡ್ತಿ ಅವಕಾಶಗಳನ್ನು ಪಡೆಯಬಹುದು. ವಿದ್ಯಾರ್ಥಿಗಳಿಗೆ ಅಧ್ಯಯನದ ಜೊತೆಗೆ ಹೊಸ ಹೊಸ ವಿಷಯಗಳನ್ನು ಕಲಿಯುವ ಮತ್ತು ವಿವಿಧ ಕ್ಷೇತ್ರಗಳ ಜ್ಞಾನವನ್ನು ಪಡೆಯುವ ಬಯಕೆ ಬಲವಾಗಿರುತ್ತದೆ. ಆರೋಗ್ಯ, ಹೊಟ್ಟೆ, ಪೈಲ್ಸ್, ಮೊಣಕಾಲು, ಕಿವಿ, ಹಲ್ಲು, ಎದೆನೋವು ಮುಂತಾದ ಸಮಸ್ಯೆಗಳು ಬರಬಹುದು. ಪ್ರೀತಿ, ಪ್ರೇಮ ಸಂಬಂಧಗಳಲ್ಲಿ ನಿರಾಶೆ ಉಂಟಾಗಬಹುದು ಮತ್ತು ಸಂಗಾತಿಯ ವರ್ತನೆ ನಕಾರಾತ್ಮಕವಾಗಿರಬಹುದು. ಆದರೆ ವೈವಾಹಿಕ ಜೀವನವು ಮಂಗಳಕರವಾಗಿರುತ್ತದೆ. ಪರಿಹಾರ: ಹಳೆಯ ಬಟ್ಟೆಗಳನ್ನು ದಾನ ಮಾಡಿ. ಅದೃಷ್ಟದ ಬಣ್ಣ ಬಾದಾಮಿ. ಅದೃಷ್ಟ ರತ್ನ ಮಾಣಿಕ್ಯ. ಅದೃಷ್ಟದ ದಿನ ಮಂಗಳವಾರ. ಅದೃಷ್ಟ ಸಂಖ್ಯೆ 3, 7, 9. ವೃಷಭ ರಾಶಿ. ವಾರದ ಆರಂಭವು ನಿಮಗೆ ತುಂಬಾ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತದೆ. ಆದಾಯದ ಹೆಚ್ಚಳದ ಜೊತೆಗೆ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ ಮತ್ತು ನೀವು ಸ್ನೇಹಿತರಿಂದ ಬೆಂಬಲವನ್ನು ಪಡೆಯುತ್ತೀರಿ. ಮಂಗಳವಾರ ಮತ್ತು ಬುಧವಾರ ನೀವು ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಯಶಸ್ವಿಯಾಗುತ್ತೀರಿ ಮತ್ತು ನಿಮ್ಮ ಕೆಲಸಕ್ಕೆ ಮೆಚ್ಚುಗೆಯನ್ನು ಸಹ ಪಡೆಯುತ್ತೀರಿ. ಆದಾಯದ ಹರಿವು ಉತ್ತಮವಾಗಿರಲಿದೆ. ಆದರೆ ಗುರುವಾರ ಮತ್ತು ಶುಕ್ರವಾರ ಕೆಲವು ನಕಾರಾತ್ಮಕ ಅನುಭವಗಳಿರಬಹುದು. ದುಸ್ವಪ್ನಗಳು ಮನಸ್ಸನ್ನು ಕೆಡಿಸಬಹುದು ಮತ್ತು ನಿಕಟ ಜನರು ಅನುಚಿತವಾಗಿ ವರ್ತಿಸಬಹುದು. ಈ ದಿನಗಳಲ್ಲಿ ಆದಾಯದಲ್ಲಿ ಇಳಿಕೆ ಮತ್ತು ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆಯಿದೆ. ಇದು ಅನಗತ್ಯ ಒತ್ತಡವನ್ನು ಉಂಟುಮಾಡುತ್ತದೆ. ಶನಿವಾರದಂದು ನೀವು ನಿಮ್ಮ ಮಕ್ಕಳಿಂದ ಸಂತೋಷ ಮತ್ತು ಬೆಂಬಲವನ್ನು ಪಡೆಯುತ್ತೀರಿ ಮತ್ತು ಸಂಜೆಯವರೆಗೆ ಪ್ರಯಾಣಿಸಲು ನಿಮಗೆ ಅವಕಾಶ ಸಿಗಬಹುದು. ವೃತ್ತಿ, ನೀವು ಕೆಲಸದ ಸ್ಥಳದಲ್ಲಿ ಶಿಸ್ತಿನ ಕೊರತೆಯನ್ನು ಅನುಭವಿಸಬಹುದು, ಆದರೆ ಪ್ರತಿದಿನ ವ್ಯವಹಾರಕ್ಕೆ ಅನುಕೂಲಕರವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಮಾಜ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಅವಕಾಶವಿರುತ್ತದೆ. ಶಿಕ್ಷಕರ ಬೆಂಬಲ ಸಿಗಲಿದೆ. ಆರೋಗ್ಯ, ಈ ವಾರ ಅಜೀರ್ಣ ಮತ್ತು ದೈಹಿಕ ನೋವಿನ ಸಮಸ್ಯೆಗಳಿರಬಹುದು. ನಿದ್ರೆ ಹೆಚ್ಚಾಗುವ ಸಾಧ್ಯತೆಯಿದೆ. ಪ್ರೀತಿ, ಪ್ರೀತಿಯ ಪ್ರಸ್ತಾಪವನ್ನು ವ್ಯಕ್ತಪಡಿಸಲು ಇದು ಸರಿಯಾದ ಸಮಯ. ವಿವಾಹಿತರಿಗೆ ವಿವಾಹ ಪ್ರಸ್ತಾಪಗಳು ಬರಬಹುದು.
ಪರಿಹಾರ: ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಪುಸ್ತಕ ಅಥವಾ ಪೆನ್ನುಗಳನ್ನು ದಾನ ಮಾಡಿ. ಅದೃಷ್ಟದ ಬಣ್ಣ ಬಿಳಿ, ಹಸಿರು, ಕಂದು. ಅದೃಷ್ಟರತ್ನ ವಜ್ರ, ಹವಳ, ಓಪಲ್. ಅದೃಷ್ಟದ ದಿನ ಬುಧವಾರ, ಶುಕ್ರವಾರ ಮತ್ತು ಶನಿವಾರ. ಅದೃಷ್ಟ ಸಂಖ್ಯೆ 5, 6. ಮಿಥುನ ರಾಶಿ. ಈ ವಾರ ಚಂದ್ರನ ಸಂಚಾರವು ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಹಣ ಬರುವ ಸಾಧ್ಯತೆಗಳಿವೆ, ಆದರೆ ಚಿಂತೆಗಳು ಹೆಚ್ಚಾಗಬಹುದು. ಇದರಿಂದಾಗಿ ಮನಸ್ಸು ಸ್ವಲ್ಪ ಖಿನ್ನತೆಗೆ ಒಳಗಾಗಬಹುದು. ನೀವು ಭವಿಷ್ಯದ ಬಗ್ಗೆ ಆಶಾವಾದಿಯಾಗಿರುತ್ತೀರಿ. ಮಂಗಳವಾರ ಮತ್ತು ಬುಧವಾರ ವಿಶೇಷವಾಗಿ ಜಾಗರೂಕರಾಗಿರಬೇಕು. ಯಾರಿಗೂ ಸಾಲ ನೀಡಬೇಡಿ ಮತ್ತು ದುರಾಸೆಯ ಯೋಜನೆಗಳಲ್ಲಿ ತೊಡಗಬೇಡಿ. ಆದಾಯ ಮಟ್ಟವು ಉತ್ತಮವಾಗಿ ಉಳಿಯುತ್ತದೆ. ಬುಧವಾರ ಮತ್ತು ಗುರುವಾರದಿಂದ ಸಂದರ್ಭಗಳು ನಿಮ್ಮ ಪರವಾಗಿ ಬರಲು ಪ್ರಾರಂಭಿಸುತ್ತವೆ. ಕೆಲಸದಲ್ಲಿ ವೇಗವಿದ್ದು ಸಹಕಾರ ದೊರೆಯಲಿದೆ. ಪ್ರಯಾಣದ ಸಾಧ್ಯತೆಗಳಿವೆ ಮತ್ತು ನಿಮ್ಮ ಸಹೋದರರಿಂದ ನೀವು ಬೆಂಬಲವನ್ನು ಪಡೆಯುತ್ತೀರಿ. ಆನ್ಲೈನ್ ವಂಚನೆಯ ಅಪಾಯವಿರುವುದರಿಂದ ಶನಿವಾರದಂದು ಮತ್ತೊಮ್ಮೆ ಎಚ್ಚರಿಕೆಯ ಅಗತ್ಯವಿದೆ. ವೃತ್ತಿ: ಅಧಿಕಾರಿಗಳು ನಿಮಗೆ ಅನುಕೂಲಕರವಾಗಿರಬಹುದು ಮತ್ತು ವ್ಯವಹಾರದಲ್ಲಿನ ಅಡೆತಡೆಗಳು ಕೊನೆಗೊಳ್ಳುತ್ತವೆ. ವಿದ್ಯಾರ್ಥಿಗಳಿಗೆ: ಉನ್ನತ ಶಿಕ್ಷಣವನ್ನು ಅನುಸರಿಸುವ ವಿದ್ಯಾರ್ಥಿಗಳು ಕೆಲವು ಅಡೆತಡೆಗಳನ್ನು ಎದುರಿಸಬಹುದು. ಇತರರಿಗೆ ಇದು ಸಾಮಾನ್ಯವಾಗಿರುತ್ತದೆ. ಆರೋಗ್ಯ: ನರಗಳಿಗೆ ಆಯಾಸ ಮತ್ತು ಗಾಯವಾಗುವ ಸಂಭವವಿದೆ. ಕೆಮ್ಮು, ನೆಗಡಿ ಮುಂತಾದ ಸಮಸ್ಯೆಗಳು ಬರಬಹುದು. ಪ್ರೀತಿ: ನಿಮ್ಮ ಸಂಗಾತಿಯ ಮೇಲೆ ಅನಗತ್ಯ ಕೋಪವಿರಬಹುದು. ಆದರೆ ವೈವಾಹಿಕ ಜೀವನದಲ್ಲಿ ಒತ್ತಡವನ್ನು ಕಡಿಮೆ ಮಾಡುವ ಲಕ್ಷಣಗಳು ಕಂಡುಬರುತ್ತವೆ. ಪರಿಹಾರ: ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉದ್ದಿನ ಬೇಳೆ, ಎಳ್ಳು, ಅಕ್ಕಿ ಮತ್ತು ಕಂಬಳಿ ದಾನ ಮಾಡಿ. ಅದೃಷ್ಟದ ಬಣ್ಣ ಹಸಿರು, ಅದೃಷ್ಟ ರತ್ನ ಪಚ್ಚೆ. ಅದೃಷ್ಟದ ದಿನ ಸೋಮವಾರ, ಬುಧವಾರ, ಗುರುವಾರ. ಅದೃಷ್ಟ ಸಂಖ್ಯೆ 2, 5. ಕರ್ಕಾಟಕ ರಾಶಿ. ಚಂದ್ರನು 12ನೇ ಮನೆಯಲ್ಲಿರುವುದರಿಂದ ನಿಮ್ಮ ಆದಾಯವನ್ನು ಕಡಿಮೆ ಮಾಡಬಹುದು ಮತ್ತು ಇತರರೊಂದಿಗೆ ವಿವಾದಗಳಿಗೆ ಕಾರಣವಾಗಬಹುದು. ಮನೆಯ ಅಗತ್ಯಗಳ ಕೆಲವು ವಸ್ತುಗಳು ಹಾಳಾಗಬಹುದು. ಅದು ನಿಮಗೆ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಈ ಸಮಯದಲ್ಲಿ ನಿಷ್ಪ್ರಯೋಜಕ ಕಾರ್ಯಗಳಲ್ಲಿ ಮನಸ್ಸು ವಿಚಲಿತವಾಗಬಹುದು ಮತ್ತು ಕೆಲಸದ ಶೈಲಿಯು ಸ್ವಲ್ಪ ಅಸ್ತವ್ಯಸ್ತವಾಗಬಹುದು. ಆದರೆ ಮಂಗಳವಾರದಿಂದ ಸಮಯವು ಅನುಕೂಲಕರವಾಗಲು ಪ್ರಾರಂಭವಾಗುತ್ತದೆ ಮತ್ತು ನಿಮ್ಮ ಜೀವನವು ಆಹ್ಲಾದಕರವಾಗಿರುತ್ತದೆ. ಆದರೆ ವಿನಾಕಾರಣ ಚಿಂತೆಗಳು ನಿಮ್ಮನ್ನು ಕಾಡಬಹುದು. ಬುಧವಾರ ಮತ್ತು ಗುರುವಾರ ನೀವು ಗಣ್ಯ ವ್ಯಕ್ತಿಗಳನ್ನು ಭೇಟಿ ಮಾಡಲು ಅವಕಾಶವನ್ನು ಪಡೆಯುತ್ತೀರಿ. ಆದರೆ ಹೆಚ್ಚು ಮಾತನಾಡುವುದನ್ನು ತಪ್ಪಿಸಿ, ಅದು ನಿಮಗೆ ಹಾನಿಕಾರಕವಾಗಬಹುದು. ನಿಮ್ಮ ಪ್ರಯಾಣವು ಆಹ್ಲಾದಕರ ಮತ್ತು ಫಲಪ್ರದವಾಗಿರುತ್ತದೆ. ಶುಕ್ರವಾರದಂದು ಸಮಯವು ಸಂಪೂರ್ಣವಾಗಿ ಅನುಕೂಲಕರವಾಗಿರುತ್ತದೆ. ಆದಾಯ ಹೆಚ್ಚಾಗುತ್ತದೆ ಮತ್ತು ಕೆಲಸವು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಶನಿವಾರ ಕೂಡ ನಿಮಗೆ ಒಳ್ಳೆಯ ದಿನ ಎಂದು ಸಾಬೀತುಪಡಿಸುತ್ತದೆ. ವೃತ್ತಿ: ಹೊಸ ಆದಾಯದ ಮೂಲಗಳು ಲಭ್ಯವಾಗಲಿವೆ. ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳು ಕೆಲಸದಲ್ಲಿ ಅನುಕೂಲಕರವಾಗಿರುತ್ತಾರೆ. ವಿದ್ಯಾರ್ಥಿಗಳಿಗೆ ಅಧ್ಯಯನದ ಮೇಲೆ ಕೇಂದ್ರೀಕರಿಸುವಲ್ಲಿ ತೊಂದರೆ ಉಂಟಾಗಬಹುದು ಮತ್ತು ಅನಗತ್ಯ ವಿಷಯಗಳ ಮೇಲೆ ಮನಸ್ಸು ಚಂಚಲವಾಗಬಹುದು.
ಆರೋಗ್ಯ, ಸೊಂಟ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು. ದೇಹದಲ್ಲಿ ಗಡ್ಡೆ ಅಥವಾ ಮೊಡವೆ ಕಾಣಿಸಿಕೊಳ್ಳುವ ಸಾಧ್ಯತೆಯಿದೆ. ಪ್ರೀತಿ, ಅಭಿಪ್ರಾಯಗಳ ಭಿನ್ನಾಭಿಪ್ರಾಯ ಅಥವಾ ತಪ್ಪು ತಿಳುವಳಿಕೆಯಿಂದಾಗಿ ನಿಮ್ಮ ಸಂಗಾತಿಯೊಂದಿಗೆ ವಿವಾದವಿರಬಹುದು. ಆದರೆ ವೈವಾಹಿಕ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಪರಿಹಾರ: ಹಸುವಿಗೆ ಹಸಿರು ಮೇವು ಮತ್ತು ಬೆಲ್ಲದ ರೊಟ್ಟಿಯನ್ನು ತಿನ್ನಿಸಿ. ಅದೃಷ್ಟದ ಬಣ್ಣ ಕೇಸರಿ, ಅದೃಷ್ಟ ರತ್ನ ಮುತ್ತು, ಅದೃಷ್ಟದ ದಿನ ಮಂಗಳವಾರ, ಶುಕ್ರವಾರ, ಗುರುವಾರ ಮತ್ತು ಭಾನುವಾರ. ಅದೃಷ್ಟ ಸಂಖ್ಯೆ 2, 3, 7. ಮುಂದಿನ ರಾಶಿಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ.